ಓಂ ಶಾಂತಿ. 3/7/2025. ಸಾಕಾರ ಬಾಪ್ದಾದರವರ ಮಧುರ ಮಹಾವಾಕ್ಯಗಳಾಗಿದೆ. ಮುರಳಿಯ ಹೆಡ್ಲೈನ್ಸಲ್ಲಿ ತಂದೆ ತಿಳಿಸ್ತಾ ಇದ್ದಾರೆ, ಮಧುರ ಮಕ್ಕಳೇ, ಈ ಬೇಹದ್ದಿನ ನಾಟಕದಲ್ಲಿ ನೀವು ವಿಚಿತ್ರ ಪಾತ್ರಧಾರಿಗಳು ಆಗಿದ್ದೀರಿ. ಇದು ಅನಾದಿ ನಾಟಕವಾಗಿದೆ. ಇದರಲ್ಲಿ ಸ್ವಲ್ಪವೂ ಬದಲಾವಣೆಯಾಗಲು ಸಾಧ್ಯವಿಲ್ಲ. ಅನ್ಲಿಮಿಟೆಡ್ ನಾಟಕ ಅಂದರೆ ಇದರಲ್ಲಿ ಕೊನೆ ಅನ್ನೋದೇ ಇಲ್ಲ. ಮತ್ತು ಅನಾದಿ, ಅನಾದಿ ಅಂದರೆ ಯಾವಾಗೋ ಮಾಡಲಾಗಿರುವಂಥದ್ದು, ಇದಕ್ಕೆ ಕೊನೆ ಅನ್ನೋದು ಇಲ್ಲ. ಈ ನಾಟಕದಲ್ಲಿ ನಾವು ವಿಚಿತ್ರ ಪಾತ್ರಧಾರಿಗಳಾಗಿದ್ದೀವಿ. ವಿಚಿತ್ರ ಪಾತ್ರಧಾರಿಗಳು ಅಂತಂದರೆ ಯಾಕಂದರೆ ನಾವು ತಂದೆಯ ಮಕ್ಕಳಾಗಿದ್ದೀವಿ. ಸತ್ಯುಗ, ತ್ರೇತಾಯುಗ, ದ್ವಾಪರ, ಕಲಿಯುಗ ಈ ರೀತಿಯಾದ ಪಾತ್ರವನ್ನು ನಾವು ಮಾಡ್ತಾ ಬಂದಿದ್ದೀವಿ. ಆಮೇಲೆ ಆ ಆತ್ಮದಲ್ಲಿ 84 ಜನ್ಮ ರೆಕಾರ್ಡಿಂಗ್ ನಮ್ಮ ಆತ್ಮದಲ್ಲಿ ಇರೋದ್ರಿಂದ ಆ ಎಲ್ಲ ಪಾತ್ರಗಳನ್ನು ಮಾಡ್ಕೊಂಡು ಬಂದಿರೋದು ನಾವು. ಅದಕ್ಕೋಸ್ಕರ ನಾವು ವಿಚಿತ್ರ ಪಾತ್ರಧಾರಿಗಳು ಆಗಿದ್ದೀವಿ. ಇದರಲ್ಲಿ ಯಾವುದೇ ರೀತಿಯಾದಲ್ಲ ಬದಲಾವಣೆ ಆಗೋದಿಲ್ಲ. ಯಾಕೆ ಬದಲಾವಣೆ ಆಗೋದಿಲ್ಲ? ಇದು ಆಲ್ರೆಡಿ ಮಾಡಲ್ಪಟ್ಟಂತಹ ನಾಟಕ ಆಗಿರೋ ಕಾರಣ ಇದರಲ್ಲಿ ಯಾವುದೇ ರೀತಿಯಾದ ಬದಲಾವಣೆ ಇಲ್ಲ ಅಂತ ತಂದೆ ಇಲ್ಲಿ ತಿಳಿಸ್ತಾ ಇದ್ದಾರೆ. ಪ್ರಶ್ನೆಯಾಗಿದೆ, ಬುದ್ಧಿವಂತ ಮತ್ತು ದೂರಾಂದೇಶಿ ಮಕ್ಕಳೇ ಯಾವ ಗುಹ್ಯ ರಹಸ್ಯವನ್ನು ಅರಿತುಕೊಂಡಿದ್ದಾರೆ? ಉತ್ತರ ಹೇಳ್ತಾ ಇದ್ದಾರೆ ತಂದೆ, ಮೂಲವತನದಿಂದ ಹಿಡಿದು ಇಡೀ ನಾಟಕದ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ದೂರಾಂದೇಶಿ ಮಕ್ಕಳು ಚೆನ್ನಾಗಿ ತಿಳಿದುಕೊಂಡಿರ್ತಾರೆ. ಆದಿ ಮಧ್ಯ ಅಂತ್ಯ, ಸತ್ಯುಗದಲ್ಲಿ ಹೇಗಿದ್ವಿ, ತ್ರೇತ, ಸತ್ಯುಗ, ತ್ರೇತಾಯುಗ, ದ್ವಾಪರ, ಕಲಿಯುಗ, ಈ ರೀತಿಯ ರಹಸ್ಯವನ್ನು ಮತ್ತು ಮೂಲವತನವಂದ್ರೇನು, ಆತ್ಮಗಳ ಲೋಕ ಅಂದ್ರೇನು, ಆತ್ಮಲೋಕದಿಂದ ನಾವು ಕೆಳಗಡೆ ಬಂದಮೇಲೆ ನಾವು ಈ ಸೃಷ್ಟಿಯ ಚಕ್ರದಲ್ಲಿ 5000 ಚಕ್ರ ಏನಿದೆಯಲ್ಲ ಸೃಷ್ಟಿ ಚಕ್ರ, ಅದರಲ್ಲಿ ನಾವು ಯಾವ್ಯಾವ ಪಾತ್ರವನ್ನು ನಾವು ತಗೊತೀವಿ, ದೇವತೆಗಳಾಗ್ತೀವಿ, ಆಮೇಲೆ ಕ್ಷತ್ರಿಯ ವರ್ಣದಲ್ಲಿ ಬರ್ತೀವಿ, ಆಮೇಲೆ ಶೂದ್ರ ವರ್ಣದಲ್ಲಿ ಬರ್ತೀವಿ, ವೈಶ್ಯ ವರ್ಣದಲ್ಲಿ ಬರ್ತೀವಿ, ಮತ್ತು ಬ್ರಾಹ್ಮಣರಾಗ್ತೀವಿ. ಈ ರೀತಿಯಲ್ಲಿ ನಾವು ವರ್ಣಗಳನ್ನು ನಾವು ಬರ್ತಾ ಹೋಗ್ತೀವಲ್ವ. ಈ ವರ್ಣಗಳ ರಹಸ್ಯವನ್ನು ನಾವು ಚೆನ್ನಾಗಿ ತಿಳ್ಕೊಂಡಿರ್ತೀವಿ. ಮತ್ತು ಬೀಜ ಮತ್ತು ವೃಕ್ಷದ ಸಂಪೂರ್ಣ ಜ್ಞಾನವನ್ನು ಅವರ ಬುದ್ಧಿಯಲ್ಲಿ ಇರುತ್ತದೆ. ಯಾರು ದೂರಾಂದೇಶಿಯಾಗಿರ್ತಾರೆ ಮತ್ತು ಬುದ್ಧಿವಂತ ಮಕ್ಕಳಾಗಿರ್ತಾರೋ ಅವರಲ್ಲಿ ಈ ಜ್ಞಾನ ಇರುತ್ತೆ. ಬೀಜ ಯಾರು? ಶಿವಬಾಬಾ ಆಗಿದ್ದಾರೆ. ಇನ್ನೆಲ್ಲ ಏನಾಗಿದೆ? ವೃಕ್ಷ ಆಗಿದೆ. ಅನೇಕ ಧರ್ಮಗಳು ಬರುತ್ತೆ, ಆಮೇಲೆ ಅವರ ಅನುಯಾಯಿಗಳು ಬರ್ತಾರೆ, ಹಾಗೆ ನಾವು ಬ್ರಾಹ್ಮಣರು ಬರ್ತೀವಿ. ನಾವೆಲ್ಲ ಇಲ್ಲಿ ಏನು ನಾಟಕ ಮಾಡ್ತಾ ಇದ್ದೀವಲ್ಲ, ಈ ಸೃಷ್ಟಿಯ ಚಕ್ರದಲ್ಲಿ ನಾವೇನೇನೆಲ್ಲ ನಾಟಕ ಮಾಡ್ತೀವಲ್ಲ, ಅವರೆಲ್ಲರೂ ಸಹ ನಾವೆಲ್ಲ ಏನಾಗಿದ್ದೀವಿ?
ವೃಕ್ಷದಲ್ಲಿ ಬರ್ತೀವಿ. ಹಾಗಾಗಿ ಇದರ ಚೆನ್ನಾಗಿ ಅವರು ತಿಳ್ಕೊಂಡಿರ್ತಾರೆ. ಯಾರು? ಬುದ್ಧಿವಂತ ಮಕ್ಕಳು ಅವರೇ ಅರ್ಥಕೊಂಡಿರ್ತಾರೆ. ಈ ಬೇಹದಿನ ನಾಟಕದಲ್ಲಿ ಆತ್ಮರೂಪಿ ನಟ ಈ ಉಡುಪನ್ನು ಧರಿಸಿ ಪಾತ್ರವನ್ನು ನಾನು ಅಭಿನಯ ಮಾಡ್ತಾ ಇದ್ದೀನಿ ಅನ್ನೋದು ಸಹ ಅವ್ರಿಗೆ ಗೊತ್ತಿರತ್ತೆ. ಇದು ಸತ್ಯುಗದಿಂದ ಹಿಡಿದು ಕಲಿಯುಗದವರೆಗೂ ನಾನು ಪಾತ್ರವನ್ನು ಅಭಿನಯ ಮಾಡ್ತಾ ಇದ್ದೀನಿ ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತಿರತ್ತೆ. ಇದ್ರ ಮೇಲೆ ಯಾವುದೇ ರೀತಿಯಾದ ಅಟ್ಯಾಚ್ಮೆಂಟ್ ಇರೋದಿಲ್ಲ ಅವ್ರಿಗೆ. ಯಾಕಂದರೆ ಅವ್ರಿಗೆ ಗೊತ್ತಿದೆ ಅಲ್ವಾ, ನಾನು ಮತ್ತೆ ಜನ್ಮವನ್ನು ತಗೊತೀನಿ, ಮತ್ತೆ ಜನ್ಮದಲ್ಲಿ ಮತ್ತೆ ನಾನು ಬರ್ತೀನಿ ಕರ್ಮದ ಅನುಸಾರ, ಆಮೇಲೆ ನಾವು ಮೇಲೆ ಹೋಗಬೇಕು ಆತ್ಮಗಳ ಲೋಕಕ್ಕೆ ಅನ್ನೋದು ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಯಾವುದೇ ಪಾತ್ರಧಾರಿಯೂ ಸಹ ಮಧ್ಯದಲ್ಲಿಯೇ ಹಿಂದಿರುಗಿ ಹೋಗಲು ಸಾಧ್ಯವಿಲ್ಲ ಅನ್ನೋದು ಸಹ ಅವ್ರಿಗೆ ಗೊತ್ತಿರುತ್ತೆ. ಯಾವಾಗ ನಾವು ಆತ್ಮದ ಲೋಕದಿಂದ ಕೆಳಗೆ ಬಂದ್ವಿ ಅಂತಂದರೆ 5000 ಸೃಷ್ಟಿಯ ಚಕ್ರದ 5000 ಮುಗಿದ ಮೇಲೇ ನಾವು ಮೇಲೆ ಹೋಗ್ತೀವಿ. ಅಂದರೆ ನಮ್ಮ ಪಾತ್ರ ಸಂಪೂರ್ಣ ಆದಮೇಲೆ ನಾವು ಮೇಲೆ ಹೋಗ್ತೀವಿ. ಅದು ಚೆನ್ನಾಗಿ ಅವ್ರಿಗೆ ಗೊತ್ತಿರತ್ತೆ. ಯಾವ್ಯಾವು ಮೊದಲು ಅವ್ರಿಗೆ ಯಾರು ಬುದ್ಧಿವಂತ ಮಕ್ಕಳಾಗಿರ್ತಾರಲ್ಲ ಅವ್ರಿಗೆ ಮೂಲವತನ ಏನು ಅನ್ನೋದು ಗೊತ್ತಿರತ್ತೆ. ಆಮೇಲೆ ಆದಿ ಮಧ್ಯ ಅಂತ್ಯ ಬಗ್ಗೆ ಅವ್ರಿಗೆ ಚೆನ್ನಾಗಿ ತಿಳ್ಕೊಂಡಿರ್ತಾರೆ. ಮತ್ತು ಬೀಜ ಮತ್ತು ವೃಕ್ಷ ಅದರದ್ದು ರಹಸ್ಯವನ್ನು ಚೆನ್ನಾಗಿ ಅರ್ಥಕೊಂಡಿರ್ತಾರೆ. ಮತ್ತು ಅವರು ನಾನು ಇಲ್ಲಿ ಪಾತ್ರವನ್ನು ಮಾಡಲಿಕ್ಕೆ ಬಂದಿದ್ದೀನಿ, ನಾನು ಈ ಡ್ರೆಸ್ಸನ್ನು ಹಾಕ್ಕೊಂಡಿದ್ದೀನಿ ಅನ್ನೋದು ಸಹ ಅವ್ರಿಗೆ ಚೆನ್ನಾಗಿ ಗೊತ್ತಿರತ್ತೆ. ಆಮೇಲೆ ನಾನು ಮತ್ತೆ ಕೆಳಗೆ ಇಳಿದ ಮೇಲೆ ನಾನು ಮೇಲೆ ಹೋಗೋಕ್ಕೆ ಸಾಧ್ಯ ಇಲ್ಲ ಅನ್ನೋದು ಸಹ ಅವ್ರಿಗೆ ಗೊತ್ತಿರತ್ತೆ. ಈ ಇಷ್ಟು ಪಾಯಿಂಟು ಅವರಲ್ಲಿ ಚೆನ್ನಾಗಿ ಕೂತಿರತ್ತೆ. ಅದು ಅಂಥ ಮಕ್ಕಳು ಏನಾಗಿರ್ತಾರೆ, ಬುದ್ಧಿವಂತ ದೂರಾಂದೇಶಿ ಮಕ್ಕಳು ಆಗಿರ್ತಾರೆ ಅಂತ ತಂದೆ ಇಲ್ಲಿ ತಿಳಿಸ್ತಾ ಇದ್ದಾರೆ. ಗೀತೆಯಾಗಿದೆ, ನೀನು ರಾತ್ರಿಯನ್ನು ಮಲಗುತ್ತಾ ಕಳೆದು ಹಗಲನ್ನು ತಿನ್ನುತ್ತಾ ಕಳೆದೆ. ನಿನ್ನೇನು ಇದೇ ಗೀತೆ ಆಗಿತ್ತು. ಅಂದರೆ ನಾವು ರಾತ್ರಿ ಮಲಗಿದ್ವಿ, ಆಮೇಲೆ ಹಗಲೊತ್ತು ತಿನ್ನೋದು ಊಟ ಮಾಡೋದು ಅದರಲ್ಲೇ ನಾವು ಏನು ಮಾಡಿದ್ವಿ, ಆ ಟೈಮ್ನ ವೇಸ್ಟ್ ಮಾಡಿದ್ವಿ. ಅದ್ರ ಬದಲು ನಾವು ಅಟ್ಲೀಸ್ಟು ನಮಗೆ ಎಷ್ಟು ಟೈಮ್ ಆಗುತ್ತೋ ಅಷ್ಟು ಪರಮಾತ್ಮನ ಕಡೆಗೆ ಬುದ್ಧಿಯೋಗವನ್ನು ಅಟ್ಲೀಸ್ಟ್ ಒಂದು 50 ಮಿನಿಟ್ಸು 20 ಮಿನಿಟ್ಸು ಕೊಡಿ ಅಂತ ಇಲ್ಲಿ ಬಾಬಾ ಇಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ. ಧಾರಣೆಗಾಗಿ ಮುಖ್ಯ ಸಾರದಲ್ಲಿ ತಂದೆ ತಿಳಿಸ್ತಾ ಇದ್ದಾರೆ, ಬುದ್ಧಿಯನ್ನು ಜ್ಞಾನ ಚಿಂತನೆಯಲ್ಲಿ ಬ್ಯುಸಿಯಾಗಿ ಇಟ್ಟುಕೊಳ್ಳುವ ಹವ್ಯಾಸವನ್ನು ಮಾಡಿಕೊಳ್ಳಬೇಕಾಗಿದೆ. ನಮ್ಮ ಬುದ್ಧಿಯಲ್ಲಿ ಸದಾ ಏನಾಗಿರಬೇಕು, ಮನನ ಚಿಂತನೆ ಮಾಡಬೇಕು. ಬಾಬಾ ನಮಗೆ ಮುರಳಿಯ ಮುಖಾಂತರ ಜ್ಞಾನವನ್ನು ತಿಳಿಸ್ತಾರೆ. ಅದ್ರ ಕಡೆ ನಾವು ಮನನ ಚಿಂತನೆಯನ್ನು ಮಾಡಬೇಕು. ಈ ಮುರಳಿಯಲ್ಲಿ ಏನು ಹೇಳಿದ್ರು ತಂದೆ, ಇವತ್ತು ಏನೇನು ಹೇಳಿದ್ದಾರೆ, ದೂರಾಂದೇಶಿ ಅಂತ ಯಾಕೆ ಹೇಳಿದ್ರು, ಮತ್ತು ಬುದ್ಧಿವಂತ ಮಕ್ಕಳು ಅಂತ ಯಾಕೆ ಹೇಳಿದ್ರು? ಬಾಬಾ ಹೇಳ್ತಾರಲ್ವ ಅನೇಕ ಮುರಳಿಯಲ್ಲಿ ನನಗೆ ಮುಗ್ಧ ಆತ್ಮ ಮಕ್ಕಳು ಬೇಕು ಅಂತ ಹೇಳ್ತಾರೆ. ಆದರೆ ಇವತ್ತು ಬುದ್ಧಿವಂತ ಮಕ್ಕಳು ಯಾಕೆ ಬೇಕು ಅಂತ ಹೇಳಿದ್ರು? ಈ ರೀತಿಯಲ್ಲಿ ಯಾಕೆ ತಂದೆ ಹೇಳ್ತಾ ಇರ್ತಾರೆ ಅಂತೆಲ್ಲ ನಾವು ಮನನ ಚಿಂತನೆ ಮಾಡಬೇಕು. ಯಾವಾಗ ನಾವು ಮನನ ಚಿಂತನೆ ಮಾಡ್ತೀವೋ ಆವಾಗ ನಾವು ತಂದೆಯ ಸಮಾನ ಆಗಕ್ಕೆ ಸಾಧ್ಯ ಆಗತ್ತೆ. ಈ ರೀತಿಯ ಅಭ್ಯಾಸವನ್ನು ನಾವು ಮಾಡ್ಕೋಬೇಕು ಡೈಲಿ. ಸಮಯ ಸಿಕ್ಕಾಗೆಲ್ಲ ನಾವು ಏಕಾಂತದಲ್ಲಿ ಕುಳಿತುಕೊಂಡು ವಿಚಾರ ಸಾಗರ ಮಂಥನ ಮಾಡಿ ನಾವು ಸದಾ ತಂದೆಯ ನೆನಪಿನಲ್ಲಿ ಇರಬೇಕು. ಏಕಾಂತದಲ್ಲಿ ಹೇಗೆ ಕೂತ್ಕೋಬೇಕು ಅಂದರೆ, ನಾನು ಆತ್ಮ ಆಗಿದ್ದೀನಿ, ನನ್ನ ತಂದೆ ಶಿವಬಾಬಾ ಆಗಿದ್ದಾರೆ, ಅವರು ಪರಮಪಿತ ಪರಮಾತ್ಮ ಶಿವ ತಂದೆಯನ್ನು ನಾನು ನೆನಪು ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಂಡು ನಾವು ಸದಾ ಕಣ್ಬಿಟ್ಕೊಂಡು ತಂದೆಯನ್ನು ನೆನಪು ಮಾಡಬೇಕು. ಆಗ ನಮಗೆ ನಿಜವಾದ ಸತ್ಯ ಸಂಪಾದನೆ ಆಗಕ್ಕೆ ಶುರುವಾಗತ್ತೆ. ನಮ್ಮ ಬುದ್ಧಿಯಲ್ಲಿ ಸದಾ ಜ್ಞಾನ ರತ್ನಗಳ ಚಿಂತನೆನೇ ಇರಬೇಕು. ಇವತ್ತು ಬಾಬಾ ಮುರಳಿಯಲ್ಲಿ ನನಗೇನು ಹೇಳಿದ್ರು, ನಾನು ಯಾವ ರೀತಿಯಾದ ಜ್ಞಾನವನ್ನು ಪಡ್ಕೊಳ್ತಾ ಇದ್ದೀನಿ. ಯಾವಾಗಲೂ ಮುರಳಿಯನ್ನು ನಾವು ಜನರಲ್ಲಾಗಿ ಕೇಳಬಾರ್ದು. ಓ, ಏನೋ ಹೇಳ್ತಾ ಇದ್ದಾರೆ ಬಾಬಾ, ನನಗೋಸ್ಕರ ಏನು ಹೇಳ್ತಾ ಇದ್ದಾರೆ, ಪುರುಷಾರ್ಥ ಮಾಡಲಿಕ್ಕೆ ನನಗೆ ಅಮ್ಮಗೆ ಅನುಕೂಲ ಆಗತ್ತೆ. ಯಾವಾಗ ನಮಗೆ ಅದು ತುಂಬಾ ಅನುಕೂಲ ಆಗತ್ತೆ. ನಾವು ಜನರಲ್ಲಾಗಿ ಕೇಳಿದ್ವಿ ಅಂದರೆ ನಾವು ಜನರಲ್ಲಾಗೇ ಇದ್ಬಿಡ್ತೀವಿ. ನಮ್ಮ ಪುರುಷಾರ್ಥ ನಮಗೆ ಮಾತ್ರ ಇಂಪಾರ್ಟೆಂಟು. ಹಾಗಾಗಿ ನಮ್ಮ ಬಲಹೀನತೆಗಳು ಚೇಂಜ್ ಮಾಡ್ಕೋಬೇಕು. ನಮ್ಮಲ್ಲಿರುವಂಥ ಅನೇಕ ವೀಕ್ನೆಸ್ಗಳಿರ್ತವೆ, ಆ ಎಲ್ಲ ವೀಕ್ನೆಸ್ಗಳನ್ನ ತೆಗೆದು ಹಾಕಬೇಕು. ಅದಕ್ಕೆಲ್ಲ ಏನು ಮಾಡಬೇಕು ಅಂತಂದರೆ ನಾವು ಸದಾ ಈ ರೀತಿಯಾದ ಜ್ಞಾನ ರತ್ನಗಳನ್ನ ನಾವು ಸದಾ ಮೆಲುಕು ಹಾಕ್ತಾ ಇರಬೇಕು. ಆಮೇಲೆ ಎಷ್ಟು ಸಾಧ್ಯನೋ ಅಷ್ಟು ನಾವು ತಂದೆಯ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡಬೇಕು, ಆತ್ಮ ಅಂತ ತಿಳಿದು. ಎರಡನೇ ಪಾಯಿಂಟ್ ಆಗಿದೆ, ದೂರಾದೇಶಿಗಳಾಗಿ ಈ ಬೇಹದ್ದಿನ ನಾಟಕವನ್ನು ಯಥಾರ್ಥ ರೀತಿಯಲ್ಲಿ ತಿಳಿದುಕೊಳ್ಳಬೇಕಾಗಿದೆ. ಎಲ್ಲ ಪಾತ್ರಧಾರಿಗಳ ಪಾತ್ರವನ್ನು ಸಾಕ್ಷಿಯಾಗಿ ನೋಡಬೇಕಾಗಿದೆ. ಅದೇ ತಂದೆ ಹೇಳಿದ್ರಲ್ಲ ಪ್ರಶ್ನೆ ಉತ್ತರದಲ್ಲಿ, ದೂರಾದೇಶಿ ಮಕ್ಕಳು ಹೇಗಿರ್ತಾರೆ ಅಂತ. ಅವರು ಮೂಲವತನ ಅಂದರೆ ಏನು ಅಂತ ಗೊತ್ತಿರುತ್ತೆ. ಆಮೇಲೆ ಅವರು ಸೃಷ್ಟಿಯ ಚಕ್ರದ ಬಗ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಆಮೇಲೆ ಮತ್ತೆ ನಾವು ಕೆಳಗಡೆ ಬಂದಮೇಲೆ ಮೇಲೆ ಹೋಗೋಕ್ಕೆ ಸಾಧ್ಯ ಇಲ್ಲ ಅನ್ನೋದು ಸಹ ಅವ್ರಿಗೆ ಗೊತ್ತಿರುತ್ತೆ. ಈ ರೀತಿಯಲ್ಲಿ ನಾವು ಇರಬೇಕು. ಯಾವಾಗ ಇದನ್ನೆಲ್ಲ ಚೆನ್ನಾಗಿ ಅರ್ಥ ಮಾಡ್ಕೊತೀವೋ ಆವಾಗ ನಾವು ದೂರಾಂದೇಶಿಗಳು ಆಗಕ್ಕೆ ಸಾಧ್ಯ ಆಗತ್ತೆ. ಮತ್ತು ನಾವು ಎಲ್ಲ ಅನ್ಯರ ಪಾತ್ರಧಾರಿಗಳನ್ನ ನಾವು ಸಾಕ್ಷಿಯಾಗಿ ನೋಡಬೇಕು. ಯಾರೋ ಇಬ್ಬರು ಜಗಳ ಆಡ್ತಾ ಇದ್ದಾರೆ ಅಂದ್ಕೊಳ್ಳಿ, ಇವ್ರು ಯಾಕೆ ಹಿಂಗೆ ಜಗಳ ಆಡಬೇಕು, ಹಂಗೆ ಆಡಬೇಕು, ನೋ, ನಾವು ಅದನ್ನೆಲ್ಲ ನಮಗೆ ಬೇಡ ನಮಗೆ. ಯಾಕಂದರೆ ಅವ್ರಿಗೆ ನಾವು ಸದಾ ಸಾಕ್ಷಿ ಸ್ಥಿತಿಯಲ್ಲಿದ್ದು ನಾವು ಅವ್ರನ್ನ ನೋಡಬೇಕೇ ಹೊರತು ನಮಗೆ ಯಾವುದೇ ರೀತಿಯಾದ ಅಟ್ಯಾಚ್ಮೆಂಟ್ ಬೇಡ. ಅವ್ರ ಜೀವನದಲ್ಲಿ ಏನಾಯಿತು, ಯಾಕಾಯಿತು, ಹೇಗಾಯಿತು, ನಮಗೆ ಅವ್ರ ಜೀವನದಲ್ಲಿ ಹಿಂಗೆ ಆಗಬಾರ್ದಾಗಿತ್ತು, ನಮಗೆ ಬೇಡ. ಯಾಕಂದರೆ ಅವರವರ ಕರ್ಮದ ಅನುಸಾರ ಅವರವರು ಆ ರೀತಿಯಾದ ಪಾತ್ರವನ್ನು ಮಾಡ್ತಾ ಇರ್ತಾರಲ್ವ, ಅದಕ್ಕೋಸ್ಕರ.
ಆಮೇಲೆ ನಮ್ಮದು ಅಷ್ಟೇ, ನಮ್ಮದು ನಾವು ಜಾಸ್ತಿ ಪಾಸ್ಟ್ ಬಗ್ಗೆ ಚಿಂತನೆಯನ್ನು ಮಾಡಬಾರ್ದು. ಎಲ್ಲವನ್ನ ಸಾಕ್ಷಿಯಾಗೆ ನೋಡಬೇಕು. ಎಲ್ಲದಕ್ಕೂ ಫುಲ್ ಸ್ಟಾಪ್ ಇಡೋದನ್ನ ಅಭ್ಯಾಸವನ್ನು ಹೆಚ್ಚಿಸ್ಕೋಬೇಕಾಗಿದೆ. ವರದಾನ ಆಗಿದೆ. ಮಧುರತೆಯ ಮೂಲಕ ಸದಾ ಮುಂದುವರೆಯುವಂತಹವರು ಶ್ರೇಷ್ಠ ಆತ್ಮ ಭವ. ಮಧುರತೆ ಅನ್ನೋದು ನಮ್ಮ ವಿಶೇಷ ಧಾರಣೆಯಾಗಿದೆ. ನಮಗೆ ಯಾವುದು ಕಠಿಣವಾದ ಧರಣಿ ಅಂತ ಹೇಳ್ತಾರಲ್ಲ, ಅಂದರೆ ಇದರಲ್ಲಿ ನಮಗೆ ಯಾವುದೇ ರೀತಿಯಾದ ಫಲನೇ ಬರಲ್ಲ ಅಂತ ಹೇಳ್ತಾರಲ್ಲ, ಆ ರೀತಿಯಾದ ಫಲ ಬರಲ್ಲ ಅನ್ನೋ ಅಂಥದ್ರಲ್ಲೂ ಸಹ ನಾವು ಆ ಮಧುರತೆಯನ್ನು ಮಾತಾಡಿದಾಗ, ಮಧುರತೆಯನ್ನು ಇದ್ದಾಗ ಅದು ಏನಾಗತ್ತೆ, ಅದರಲ್ಲಿ ಫಲನೂ ಸಹ ಬರತ್ತೆ. ಅದಕ್ಕೋಸ್ಕರ ಅಂದರೆ ಇಲ್ಲಿ ಎಕ್ಸಾಂಪಲ್, ಯಾರು ತುಂಬ ಸಿಡಿ ಸಿಡಿ ಮಾಡ್ತಾ ಇರ್ತಾರೆ, ಆ ಥರ ಎಲ್ಲ ಇರುತ್ತಲ್ಲ, ಕಠೋರವಾದ ಸಂಸ್ಕಾರಗಳಿರುತ್ತಲ್ಲ, ಅಲ್ಲಿ ನಾವೇನು ಮಾಡಬೇಕು, ಮಧುರತೆಯನ್ನು ತೋರಿಸ್ಬೇಕು, ಅವ್ರ ಮೇಲೆ ಕರುಣೆಯನ್ನು ತೋರಿಸ್ಬೇಕು, ದಯೆಯನ್ನು ತೋರಿಸ್ಬೇಕು, ಪ್ರೀತಿಯನ್ನು ತೋರಿಸ್ಬೇಕು, ಮಧುರವಾದ ಮಾತುಗಳನ್ನ ಆಡಬೇಕು. ಆವಾಗ ಏನಾಗತ್ತೆ, ಅವರು ಪರಿವರ್ತನೆ ಆಗಿ ಅವರು ಸಹ ನಮ್ಮಂಗೆ ಮಧುರತೆಯಿಂದ ಮಾತಾಡ್ತಾರೆ. ಅಟ್ಲೀಸ್ಟು 2 ಗಳಿಗೆ ಅಂದರೆ ಒಂದೆರಡು ನಿಮಿಷನಾರ ಏನು ಮಾಡಬೇಕು, ಮಧುರವಾದ ದೃಷ್ಟಿಯನ್ನು ಕೊಡಬೇಕು, ಮಧುರವಾದ ಮಾತುಗಳನ್ನು ಮಾತಾಡಬೇಕು. ಯಾವುದೇ ಆತ್ಮವನ್ನು ಸದಾಕಾಲಕ್ಕೆ ಸಂಪನ್ನರಾಗಿ ನಾವು ಮಾಡ್ಬೋದು. ಕಠೋರ ಸಂಸ್ಕಾರಗಳಿರೋರು ಸಹ ಪರಿವರ್ತನೆ ಆಗ್ತಾರೆ ಅಂತ ಇಲ್ಲಿ ತಂದೆ ಹೇಳ್ತಾ ಇದ್ದಾರೆ. ಈ 2 ಗಳಿಗೆಯ ಮಧುರ ದೃಷ್ಟಿ ಮತ್ತು ಮಧುರ ಮಾತು ಈ ಆತ್ಮದ ಅನೇಕ ಆತ್ಮಗಳ ಸೃಷ್ಟಿಯನ್ನು ಸಹ ಬದಲಾವಣೆ ಮಾಡಿಸ್ಬೋದು. ಯಾವಾಗ? ನಮ್ಮ ಮಧುರವಾದ ಮಾತುಗಳಿಂದ. ಈ ಎರಡು ಮಧುರ ಮಾತು ಸಹ ಸದಾ ಕಾಲಕ್ಕೆ ಅವರನ್ನು ಬದಲಾವಣೆ ಮಾಡಿಸುತ್ತೆ ಮತ್ತು ನಾವು ಅದಕ್ಕೆ ನಿಮಿತ್ತರು ಆಗ್ತೀವಿ. ಅವರು ಬದಲಾವಣೆ ಆದರೆ ನಮಗೂ ಸಹ ಏನಾಗುತ್ತೆ, ಜಮಾ ಆಗುತ್ತೆ ಅಲ್ವಾ? ಸೊ ನಾವು ಮಧುರವಾಗಿ ಅವರು ನನ್ನನ್ನು ಮಧುರವಾಗಿ ಮಾಡಿದ್ರು, ಅವರ ದೃಷ್ಟಿಯಿಂದ ನಾನು ಪರಿವರ್ತನೆ ಆದೆ ಅಂತ ಹೇಳಿದಾಗ ನಮಗೂ ಒಂದು ಪ್ಲಸ್ ಪಾಯಿಂಟ್ ಅಲ್ವಾ? ಸೊ ಅಂದರೆ ನಮಗೂ ಜಮಾ ಆಗ್ತಾ ಹೋಗುತ್ತೆ, ಅವ್ರು ನಮ್ಮಿಂದ ಚೇಂಜ್ ಆಗಿದ್ದಾರೆ ಅಂತಂದರೆ ಅಲ್ವಾ? ಅದಕ್ಕೆ ಇವಾಗ ನಮಗೆ ತಂದೆನೂ ಸಹ ಏನು ಮಾಡ್ತಿದ್ದಾರೆ, ಚೇಂಜ್ ಮಾಡ್ತಾ ಇದ್ದಾರಲ್ಲ. ನಾವು ಎಷ್ಟು ನಾವು ಅವ್ರ ಭಗವಂತನ ನೆನೆಸ್ಕೊತೀವಿ, ಅವ್ರು ನಮಗೆ ಈ ಭಗವಂತನಿಂದನೇ ಈ ಥರ ಆಯಿತು, ಈ ಥರ ಆಯಿತು ಅಂತೆಲ್ಲ ಹೇಳ್ತೀವಲ್ವ? ಹಾಗೆ ಅನೇಕರ ಆತ್ಮಗಳು ನಮ್ಮ ಒಂದು ಮಾತಿನಿಂದ, ನಮ್ಮ ಒಂದು ದೃಷ್ಟಿಯಿಂದ ಚೇಂಜ್ ಆಗ್ತಾರೆ ಅಂದಾಗ ಅವರ ಆಶೀರ್ವಾದಗಳು ನಾವು ಪಡ್ಕೊಳ್ತೀವಿ. ಯಾವಾಗ ನಮಗೆ ಅವರ ಆಶೀರ್ವಾದ ಸಿಗತ್ತೆ, ನಾವು ಅನೇಕ ವಿಘ್ನಗಳನ್ನ ನಾವು ಪಾರು ಮಾಡೋಕ್ಕೆ ಸಾಧ್ಯ ಆಗತ್ತೆ. ಸೊ ಅದಕ್ಕೋಸ್ಕರ ನಾವು ಮಧುರವಾಗಿ ಮಾತನಾಡುವಂತಹ ಅಭ್ಯಾಸವನ್ನು ಮಾಡ್ಕೋಬೇಕಾಗಿದೆ. ಆಮೇಲೆ ಸರ್ವರನ್ನ ಮಧುರವನ್ನಾಗಿ ಮಾಡ್ಬೋದು. ಯಾವಾಗ ನಾವು ಅದೇ ರೀತಿಯಲ್ಲಿ ಇರ್ತೀವಲ್ಲ ಆವಾಗ. ಸ್ಲೋಗನ್ ಆಗಿದೆ, ಎಲ್ಲ ಪರಿಸ್ಥಿತಿಯಲ್ಲೂ ರಾಜಿಯಾಗಿರಿ, ಆಗ ರಹಸ್ಯಯುಕ್ತರಾಗಿ ಬಿಡುವಿರಿ. ಎಂಥದೇ ಪರಿಸ್ಥಿತಿ ಬರಲಿ, ಯಾರು ಏನೇ ಹೇಳಿದ್ರು ಓಕೆ ಓಕೆ ಹಾಜಿ ಬಾಬಾ, ಬಾಬಾ ಹೆಂಗೆ ಆ ಮಮ್ಮ ಯಾವಾಗಲೂ ಸಹ ಹಾಜಿ ಪಾತ್ರವನ್ನು ಮಾಡ್ತಿದ್ರಲ್ಲ, ಹಾಗೆ ನಾವು ಸಹ ಏನು ಮಾಡಬೇಕು? ಹಾಜಿ ಅನ್ಬೇಕು, ಅಡ್ಜಸ್ಟ್ ಆಗಬೇಕು. ರಾಜಿ ಮೀನ್ಸ್ ಅಡ್ಜಸ್ಟ್ ಆಗುವಂಥದ್ದು. ಎಲ್ಲದಕ್ಕೂ ನಾವು ಎಂಥದೇ ಪರಿಸ್ಥಿತಿ ಬರಲಿ, ಎಂಥದೇ ಆಗಲಿ, ನನಗೆ ಅದು ವಿರುದ್ಧನೇ ಆಗ್ತಾ ಇದೆ ಅಂತ ಗೊತ್ತಿದ್ರೂ ಸಹ ನಾವು ಅದಕ್ಕೇನು ಮಾಡಬೇಕು? ಹಾಜಿ ಅನ್ಬೇಕು, ರಾಜಿ ಆಗಬೇಕು. ಆವಾಗ ನಮಗೆ ಅದರಲ್ಲಿ ಸಹ ಏನೋ ಒಂದು ರಹಸ್ಯ ಇರುತ್ತೆ. ಆ ರಹಸ್ಯಯುಕ್ತರು ನಾವು ಆಗಕ್ಕೆ ಸಾಧ್ಯ ಆಗತ್ತೆ. ಎಷ್ಟು ನಾವು ಹಾಜಿ ಪಾತ್ರವನ್ನು ಮಾಡ್ತೀವಿ, ಎಷ್ಟು ನಾವು ಅಡ್ಜಸ್ಟ್ ಆಗ್ತಾ ಹೋಗ್ತೀವಿ, ಅಷ್ಟು ನಮಗೆ ರಹಸ್ಯಗಳು ಗೊತ್ತಾಗ್ತಾ ಹೋಗುತ್ತೆ. ಅಲ್ಲಿ ಏನೋ ಆ ಒಂದು ಆ ಡ್ರಾಮಾದಲ್ಲೂ ಸಹ ಏನೋ ಒಂದು, ಆ ಒಂದು ಕೆಲಸದಲ್ಲೂ ಸಹ, ಆ ಒಂದು ಕರ್ಮದಲ್ಲೂ ಸಹ ಏನೋ ಒಂದು ರಹಸ್ಯ ಅಡಗಿದೆ ಅನ್ನೋದು ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಅದಕ್ಕೆ ಇಲ್ಲಿ ರಹಸ್ಯಯುಕ್ತರು ಆಗ್ತೀರಾ ಅಂತ ಇಲ್ಲಿ ತಂದೆ ತಿಳಿಸ್ತಾ ಇದ್ದಾರೆ. ಅವ್ಯಕ್ತ ಸೂಚನೆ ಆಗಿದೆ. ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿ ಶ್ರೇಷ್ಠ ಸೇವೆಗೆ ನಿಮಿತ್ತರು ಆಗಿ. ಎಷ್ಟು ಸಾಧ್ಯನೋ ಅಷ್ಟು ನಾವು ಸಂಕಲ್ಪ ಶಕ್ತಿಯನ್ನ ಹೆಚ್ಚಿಸ್ಕೋಬೇಕಾಗಿದೆ. ಶ್ರೇಷ್ಠ ಸಂಕಲ್ಪಗಳನ್ನ ಮಾಡಬೇಕು. ಎಷ್ಟು ಶ್ರೇಷ್ಠ ಸಂಕಲ್ಪಗಳನ್ನ ನಾವು ಮಾಡ್ತಾ ಹೋಗ್ತೀವೋ ಅಷ್ಟು ನಾವು ಶ್ರೇಷ್ಠ ಸೇವೆಗಳನ್ನ ಮಾಡೋಕ್ಕೆ ನಿಮಿತ್ತರು ಆಗ್ತೀವಿ. ಇದರ ವಿಸ್ತಾರ ಆಗಿದೆ. ಯಾವಾಗ ಬೇರೆ ಎಲ್ಲ ಸಂಕಲ್ಪಗಳು ಶಾಂತವಾಗಿ ಬಿಡುತ್ತದೆ, ಕೇವಲ ಒಬ್ಬ ತಂದೆ ಮತ್ತು ತಾವು ಈ ಮಿಲನದ ಅನುಭೂತಿಯ ಸಂಕಲ್ಪ ಇರುತ್ತದೆ ಎಂದಾಗ ಸಂಕಲ್ಪ ಶಕ್ತಿ ಜಮಾ ಆಗುತ್ತದೆ ಹಾಗೂ ಯೋಗ ಶಕ್ತಿಶಾಲಿಯಾಗುತ್ತದೆ. ಇದಕ್ಕಾಗಿ ಸಮಾವೇಶ ಮಾಡಿಕೊಳ್ಳುವ ಹಾಗೂ ಎಲ್ಲವನ್ನ ಒಟ್ಟುಗೂಡಿಸುವ ಶಕ್ತಿಯ ಧಾರಣೆ ಮಾಡಿ. ಸಂಕಲ್ಪ ಮೇಲೆ ಫುಲ್ ಬ್ರೇಕ್ ಹಾಕಿ, ಸಡಿಲವಾಗಿ ಬಿಡಬೇಡಿ. ಒಂದು ವೇಳೆ ಒಂದು ಸೆಕೆಂಡ್ನ ಬದಲಾಗಿ ಜಾಸ್ತಿ ಸಮಯ ಹಿಡಿಯುತ್ತದೆ ಅಂದರೆ ಸಮಾವೇಶ ಮಾಡುವ ಶಕ್ತಿ ಬಲಹೀನವಾಗಿದೆ ಎಂದು. ನಮಗೆ ಅನ್ಯ ಸಂಕಲ್ಪಗಳು ಬರ್ತಾ ಇರುತ್ತೆ. ಪಾಸ್ಟ್ದಾಗಿರ್ಬೋದು, ಪ್ರೆಸೆಂಟ್ ಆಗಿರ್ಬೋದು ಅಥವಾ ಫ್ಯೂಚರ್ದಾಗಿರ್ಬೋದು, ಈ ರೀತಿ ಸಂಕಲ್ಪಗಳು ನಮಗೆ ಬರ್ತಾ ಇರುತ್ತೆ. ಆ ಎಲ್ಲ ಸಂಕಲ್ಪಗಳನ್ನ ಏನು ಮಾಡ್ಬೇಕು ನಾವು? ಸಂಪೂರ್ಣವಾಗಿ ಶಾಂತ ಮಾಡಬೇಕು. ಯಾವಾಗ ನಾವು ಶಾಂತ ಮಾಡ್ತೀವೋ ಆವಾಗ ನಾವು ಅನ್ಕೊಂತೀವಿ, ನಾನು ಆತ್ಮ ಆಗಿದ್ದೀನಿ, ಈಗ ನಾನು ಒಬ್ಬ ತಂದೆಯನ್ನ ಮಿಲನ ಮಾಡಬೇಕು, ತಂದೆಯನ್ನ ನೆನಪು ಮಾಡಬೇಕು, ಅವ್ರ ಜೊತೆಗೆ ನಾನು ಇರಬೇಕು ಅನ್ನುವಂಥ ನಮಗೆ ಸಂಕಲ್ಪಗಳು ಬರುತ್ತೆ. ಆ ಸಂಕಲ್ಪಗಳ ಮೂಲಕ ನಾವೇನು ಮಾಡ್ಬೋದು, ನಾವು ರಿಯಲೈಸ್ ಮಾಡ್ಬೋದು, ಅನುಭೂತಿಯನ್ನು ಮಾಡ್ಕೋಬೋದು. ಆ ರೀತಿಯಾದ ಸಂಕಲ್ಪಗಳನ್ನ ನಾವು ಜಮಾ ಮಾಡ್ಕೋಬೇಕು. ಮತ್ತು ಹಾಗೆ ಯೋಗದ ಶಕ್ತಿನೂ ಸಹ ಜಾಸ್ತಿ ಆಗತ್ತೆ. ಎಷ್ಟು ಎಷ್ಟು ಈ ರೀತಿಯಲ್ಲಿ ನಾವು ಸಂಕಲ್ಪಗಳನ್ನ ಶಾಂತಗೊಳಿಸ್ತಾ ಹೋಗ್ತೀವೋ, ಸಮಾವೇಶ ಮಾಡ್ಕೊತ ಹೋಗ್ತೀವೋ, ಆಗ ಏನಾಗತ್ತೆ, ಆಗ ನಮಗೆ ಎಲ್ಲವನ್ನ ಒಂದುಗೂಡಿಸುವಂಥ ಶಕ್ತಿ ನಮ್ಮಲ್ಲಿ ಧಾರಣೆ ಆಗತ್ತೆ. ಆಮೇಲೆ ಎಲ್ಲ ಸಂಕಲ್ಪಗಳನ್ನ ನಾವು ಫುಲ್ ಸ್ಟಾಪ್ ಬ್ರೇಕ್ ಹಾಕ್ಬೋದು. ನಾವು ಸ್ವಲ್ಪ ಸಡಿಲ ಮಾಡಿದ್ವಿ ಅಂದರೆ ಏನಾಗತ್ತೆ, ಸಂಕಲ್ಪಗಳು ನಿರಂತರವಾಗಿ ನಡೀತಾ ಹೋಗುತ್ತೆ. ಹೇಗೆ ನಾವು ಗಾಡಿ ಯಾರ ಮುಂದೆ ಬಂದರು ಅಂದ ತಕ್ಷಣ ಏನು ಮಾಡ್ತೀವಿ, ನಾವು ಫುಲ್ ಬ್ರೇಕ್ ಹಾಕಿ ಸ್ಟಾಪ್ ಮಾಡ್ತೀವಲ್ವ, ಯಾರ ಇಲ್ಲ ಅಂದರೆ ಆಕ್ಸಿಡೆಂಟ್ ಆಗಿಬಿಡತ್ತೆ ಅಂತ ಗೊತ್ತಲ್ವಾ. ಸೊ ಆ ರೀತಿಯಲ್ಲಿ ನಾವು ಸಂಪೂರ್ಣವಾಗಿ ನಮ್ಮ ಸಂಕಲ್ಪಗಳ ಮೇಲೆ ಫುಲ್ ಸ್ಟಾಪ್ ಹಾಕ್ಬಿಡ್ಬೇಕು. ಯಾವಾಗ ನಾವು ಅಷ್ಟು ಫುಲ್ ಸ್ಟಾಪ್ ಆಗೋ ಶಕ್ತಿನ ಪಡ್ಕೊತೀವೋ ಆವಾಗ ನಮಗೆ ಯಾವುದೇ ರೀತಿಯಾದ ವಿಘ್ನಗಳು ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಇಲ್ಲಿ ಸಡಿಲಗೊಳಿಸ್ಬೇಡಿ, ಯಾವತ್ತೂ ಸಹ ಸಡಿಲ ಮಾಡ್ಕೋಬೇಡಿ. ಅಂದರೆ ಈ ಸಂಕಲ್ಪ ಓಕೆ ಆಯಿತು ಬಿಡು, ಈ ರೀತಿಯಲ್ಲಿ ನಾವು ಬೇಜವಾಬ್ದಾರಿತನದಲ್ಲಿ ಬರಬಾರ್ದು. ಫುಲ್ ಸ್ಟಾಪ್ ಅಂದರೆ ಫುಲ್ ಸ್ಟಾಪ್, ಅನ್ವಾಂಟೆಡ್ ಥಾಟ್ಸ್ ಬರ್ತಾ ಇದೆ ಅಂದಾಗ ಅಲ್ಲಿ ನಾವು ಬ್ರೇಕ್ ಹಾಕಲೇಬೇಕು, ಫುಲ್ ಸ್ಟಾಪ್ ಮಾಡಲೇಬೇಕು ಅಂತ ಇಲ್ಲಿ ತಂದೆ ಹೇಳ್ತಿದ್ರೆ. ಅದು ಒಂದು ವೇಳೆ ಒಂದು ಸೆಕೆಂಡ್ನಕ್ಕಿಂತ ಜಾಸ್ತಿ ಆಯಿತು ಅಂತಂದರೆ ಏನಾಯ್ತಾ ಅರ್ಥ, ಸಮಾವೇಶ ಮಾಡಿಕೊಳ್ಳುವಂಥ ಶಕ್ತಿ ನಮ್ಮಲ್ಲಿ ಕಮ್ಮಿ ಇದೆ ಅಂತ ಅರ್ಥ. ಅದಕ್ಕೆ ಹೇಳಿದ್ನಲ್ಲ ನಾನು, ಒಂದು ಸೆಕೆಂಡ್ನಲ್ಲಿ ನಾವು ಆ ತಕ್ಷಣಕ್ಕೆ ಬ್ರೇಕ್ ಹಾಕಿದ್ವಿ ಅಂದರೆ ಆ ಎದುರುಗಡೆ ಇರೋರಿಗೆ ತೊಂದರೆ ಆಗಲ್ಲ. ಅದೇ ನಾವು ಸ್ವಲ್ಪ ಸಡಿಲ ಬಿಟ್ವಿ ಅಂದರೆ ಎದುರುಗಡೆ ಇರೋರ್ಗೆ ಏನು ಮಾಡಿಬಿಡ್ತೀವಿ, ನಾವು ಡ್ಯಾಶ್ ಮಾಡಿಬಿಡ್ತೀವಿ, ಅಂದರೆ ಗಾಡಿ ಅವ್ರಿಗೆ ತಲುಪಿಬಿಡತ್ತೆ, ಅಂದರೆ ಆಕ್ಸಿಡೆಂಟ್ ಆಗಿಬಿಡತ್ತೆ. ಹಾಗೆ ಈಗ ನಾವು ಸಂಕಲ್ಪನೂ ಸಹ ಆ ರೀತಿಯಲ್ಲಿ ಬ್ರೇಕ್ ಹಾಕಬೇಕು. ಅವಾಗ ನಮಗೆ ತೊಂದರೆ ಆಗಲ್ಲ, ಅನ್ಯರಿಗೆ ತೊಂದರೆ ಆಗೋದಲ್ಲ, ನಮಗೆ ತೊಂದರೆ ಆಗೋದಿಲ್ಲ. ಎಲ್ಲ ತೊಂದರೆಗಳಿಂದ ನಾವು ಸಂಪೂರ್ಣ ಸುರಕ್ಷಿತವಾಗಿರಬೇಕು ಅಂದರೆ ಸಂಕಲ್ಪಗಳಿಗೆ ಬ್ರೇಕ್ ಹಾಕುವಂಥ ಶಕ್ತಿನ ನಾವು ಹೆಚ್ಚಿಸ್ಕೋಬೇಕಾಗಿದೆ. ಅದಕ್ಕೆ ಫಸ್ಟ್ ನಾವೇನು ಮಾಡಬೇಕು, ಎಲ್ಲ ಸಂಕಲ್ಪಗಳನ್ನ ಶಾಂತ ಮಾಡಬೇಕು. ಅನ್ವಾಂಟೆಡ್ ಥಾಟ್ಸ್ಗಳು ಏನೇನೆಲ್ಲ ಬರ್ತಾ ಇದೆಯೋ ಅದಕ್ಕೆಲ್ಲ ಫುಲ್ ಸ್ಟಾಪ್ ಹಾಕಬೇಕು. ಸಡನ್ನಾಗಿ ಬ್ರೇಕ್ ಹಾಕುವಂಥ ಅಭ್ಯಾಸವನ್ನು ನಾವು ಮಾಡ್ಕೋಬೇಕಾಗಿದೆ. ಬರೀ ಎಲಿವೇಟೆಡ್ ಥಾಟ್ಸ್, ಬರೀ ಶ್ರೇಷ್ಠ ಸಂಕಲ್ಪಗಳೇ ನಮ್ಮಲ್ಲಿ ಬರಬೇಕು. ಯಾವಾಗಲೂ ಸಹ ಅವ್ರ ಪ್ರತಿಯಾಗಿ ಒಳ್ಳೆಯದನ್ನೇ ಬಯಸಬೇಕು, ಶುಭ ಭಾವನೆ ಶುಭ ಕಾಮನೆಯನ್ನೇ ಬಯಸಬೇಕು. ಆಗ ನಮ್ಮ ಸಂಕಲ್ಪಗಳು ಅಳು ಶುದ್ಧವಾಗಿರುತ್ತೆ, ನಮ್ಮ ಮನಸ್ಸು ಶುದ್ಧವಾಗಿರುತ್ತೆ, ನಮ್ಮ ಜೀವನವೂ ಸಹ ಶುದ್ಧವಾಗಿರುತ್ತದೆ. ಹಾಗೆ ನಾವು ತಂದೆಗೂ ಸಹ ಪ್ರಿಯರು ಆಗಿರ್ತೀವಿ. ಎಲ್ಲ ಅಷ್ಟಶಕ್ತಿಗಳು ನಮ್ಮಲ್ಲಿ ಸಮಾವೇಶ ಆಗ್ತಾ ಹೋಗುತ್ತೆ. ಅಚ್ಚ, ಓಂ ಶಾಂತಿ.
ಓಂ ಶಾಂತಿ. ನಾನು ಆತ್ಮ ಬುದ್ಧಿವಂತ ಆತ್ಮನಾಗಿದ್ದೇನೆ, ದೂರಾಂದೇಶಿ ಆತ್ಮನಾಗಿದ್ದೇನೆ. ನನಗೆ ಮೂಲವತನದ ಜ್ಞಾನ ಗೊತ್ತಿದೆ. ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ನಾನು ಸಂಪೂರ್ಣ ಅರಿತುಕೊಂಡಿದ್ದೇನೆ. ಸತ್ಯುಗದಲ್ಲಿ 8 ಜನ್ಮವನ್ನು, ತ್ರೇತಾಯುಗದಲ್ಲಿ 12 ಜನ್ಮವನ್ನು, ನಂತರ ನಾನು ದ್ವಾಪರ ಯುಗದಲ್ಲಿ 21 ಜನ್ಮವನ್ನು, ಕಲಿಯುಗದಲ್ಲಿ 42 ಜನ್ಮವನ್ನು ಹಾಗೂ ಈ ಸಂಗಮ ಯುಗದಲ್ಲಿ 1 ಜನ್ಮವನ್ನು ಪಡೆದುಕೊಂಡು ಸಂಪೂರ್ಣ 84 ಜನ್ಮವನ್ನು ಪಡೆದುಕೊಂಡಿರುವ ಸಂಪೂರ್ಣ ಆತ್ಮನಾಗಿದ್ದೇನೆ.
ಈ ರೀತಿಯಲ್ಲಿ ಆದಿ ಮಧ್ಯ ಅಂತ್ಯದ ಜ್ಞಾನವನ್ನು ನಾನು ಚೆನ್ನಾಗಿ ತಿಳಿದುಕೊಂಡಿದ್ದೇನೆ. ನಾನು ಇಲ್ಲಿ ಈ ಸೃಷ್ಟಿಯಲ್ಲಿ ಪಾತ್ರವನ್ನು ಅಭಿನಯ ಮಾಡಲು ಬಂದಿರುವಂತಹ ಪಾತ್ರಧಾರಿ ಆತ್ಮ ನಾನಾಗಿದ್ದೇನೆ ಎನ್ನುವ ಅರಿವು ನನಗೆ ಸಂಪೂರ್ಣ ಇದೆ. ನಾನು ಸಂಪೂರ್ಣ ಶಾಂತ ಸ್ವರೂಪನಾಗಿ ಎಲ್ಲ ನನ್ನ ಸಂಕಲ್ಪಗಳನ್ನು ಶಾಂತ ಮಾಡುವ ಶಕ್ತಿಯನ್ನು ನಾನು ಹೊಂದಿದ್ದೇನೆ. ಏಕಾಂತದಲ್ಲಿ ಕುಳಿತು ನಾನು ಸದಾ ತಂದೆಯನ್ನು ನೆನಪು ಮಾಡುವಂತಹ ಏಕಾಂತವಾಸಿ ಆತ್ಮ ನಾನಾಗಿದ್ದೇನೆ. ಓಂ ಶಾಂತಿ.